ಎಲ್ರಿಗೂ ನಮಸ್ಕಾರ, welcome back to C S J channel. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ಲಾಗ್ ಮಾಡ್ತಾಯಿದ್ದೀನಿ. ಈ ಹಬ್ಬದ ದಿನ ನಾವು ವಿಶೇಷವಾಗಿ ದೇವರಿಗೆ ಮಡಿಯಿಂದ ನೈವೇದ್ಯ ಮಾಡಿ ಹೇಗೆ ಮಾಡ್ತೀವಿ ಅನ್ನೋದನ್ನು ಸಹ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಯಾವುದೇ ಅಡುಗೆ ಮಾಡಬೇಕಂದ್ರೂ ಅನ್ನಪೂರ್ಣೇಶ್ವರಿನ ನೆನೆಸ್ಕೊಂಡು ಅಡುಗೆನ ರೆಡಿ ಮಾಡ್ಕೋಬೇಕು. ಮೊದಲಿಗೆ ನಾನು ಖಾರ pongalಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತುಪ್ಪ ಇಲ್ಲಾಂದರೆ ಎಣ್ಣೆ ಎರಡಾದರೂ ಒಂದನ್ನು ಸೇರಿಸಿ ಅದಕ್ಕೆ ಸ್ವಲ್ಪ ಇಂಗು ಮತ್ತು ಮಸಾಲೆ ಪೌಡರ್ನ ಹಾಕ್ಕೊಳ್ತಾಯಿದ್ದೀನಿ. ಈ ಮಸಾಲೆ ಪೌಡರ್ಗೆ ನಾನು ಎರಡು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಕಾಳುಮೆಣಸು, ಒಂದು ಸ್ವಲ್ಪ ಒಂದು ಚಕ್ಕೆ ಮತ್ತು ಒಣಶುಂಠಿ ಪುಡಿ, ಒಣಕೊಬ್ಬರಿ ಇಷ್ಟನ್ನು ಹಾಕಿ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ. ಈ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಖಾರ pongalಗೆ ಮತ್ತು ಹುಳಿಗೊಜ್ಜು ಮಾಡೋದಕ್ಕೆ ಎರಡಕ್ಕೂ ಯೂಸ್ ಆಗುತ್ತೆ. ಅದರಿಂದ ಆ ಮಸಾಲೆ ಪುಡಿ ಸೇರಿಸಿ ಇಲ್ಲಿ ಒಂದು ಬೌಲಷ್ಟು ನಾನು ಅಕ್ಕಿ, ಎರಡು ಬೌಲಷ್ಟು ಹೆಸರು ಬೇಳೆನ ತಗೊಂಡು ಅದನ್ನು ಸಹ ಚೆನ್ನಾಗಿ ವಾಶ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ನಂತರ ನೀರನ್ನು ಸೇರಿಸಿ ಅದಕ್ಕೆ ಸ್ವಲ್ಪ ಅಡುಗೆ ಅರಿಶಿನ ಸೇರಿಸಿ ಒಂದು ಮೂರು ವಿಸಲ್ ಹಾಕಿಸ್ಕೊಂಡ್ರೆ ಖಾರ pongal ರೆಡಿಯಾಗುತ್ತೆ. ಈ ಖಾರ pongal ರೆಡಿ ಆಗೋಷ್ಟರಲ್ಲಿ ನಾನು ಇನ್ನೊಂದು ಕಡೆ ಸ್ವೀಟ್ pongalನ ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ಅಕ್ಕಿ ಬೇಳೆ ಎರಡನ್ನೂ ಹಾಕಿ ಚೆನ್ನಾಗಿ ಒಂದು ಮೂರು ಸಲ ವಾಶ್ ಮಾಡಿ ನೀರು ಹಾಕಿ ಅದನ್ನು ಸಹ ಒಂದು ಕಡೆ ಕುದಿಯಲ್ಲಿ ಇಡ್ತೀನಿ. ಏಕೆಂದರೆ ಚೆನ್ನಾಗಿ ಅದು ಬೇಯಬೇಕು ಅಕ್ಕಿ ಬೇಳೆ. ನಂತರ ಇಲ್ಲಿ ಖಾರ pongal ರೆಡಿಯಾಗಿದೆ. ಇಲ್ಲಿ ಒಂದು ಬೌಲ್ ಅಕ್ಕಿ ಮತ್ತು ಎರಡು ಬೌಲ್ ಹೆಸರು ಬೇಳೆನ ತಗೋಬೇಕು. ಯಾವುದೇ ದೇವರ ನೈವೇದ್ಯ ಮಾಡಬೇಕು ಅಂದರೆ ಈ ಧನುರ್ಮಾಸದಲ್ಲಿ ತುಂಬ ವಿಶೇಷ. ಅಕ್ಕಿಗಿಂತ ಹೆಸರುಬೇಳೆ ಜಾಸ್ತಿ ಇರಬೇಕು. ಏಕೆಂದರೆ ಹೆಸರುಬೇಳೆ ಜಾಸ್ತಿ ಇದ್ದಷ್ಟು ನಮ್ಮ ಕಷ್ಟಗಳು ಬೇಗ ಕಳೀತವೆ. ಆದ್ದರಿಂದ ನಂತರ ಇಲ್ಲಿ ಇನ್ನೊಂದು ಕಡೆ ನಾನು ಹೆಸರುಬೇಳೆ ಪಾಯಸನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಒಂದು ಬೌಲಷ್ಟು ನಾನು ಹೆಸರುಬೇಳೆ ತಗೊಂಡು ಅದನ್ನು ಸಣ್ಣ ಉರಿಲಿ ಚೆನ್ನಾಗಿ ಹುರ್ಕೊಂಡು ಒಂದು ಎರಡು ಸಲ ಚೆನ್ನಾಗಿ ವಾಶ್ ಮಾಡಿ ಒಂದು ಬೌಲಿಗೆ ಹಾಕಿ ಅದನ್ನು ಬೇಯೋದಕ್ಕೆ ಇಡ್ತೀನಿ. ಇನ್ನೊಂದು ಕಡೆ ನಾನು ಸ್ವೀಟ್ pongal ಮಾಡೋದಕ್ಕೆ ಅಕ್ಕಿ ಬೇಳೆ ಬೇಯಿಸಿದೆ, ಅದು ಸಹ ಚೆನ್ನಾಗಿ ಬೆಂದಿದೆ. ಈ ಸಮಯದಲ್ಲಿ ನಾನು ಬೆಲ್ಲ ಮತ್ತು ಒಣಶುಂಠಿ ಮತ್ತು ಏಲಕ್ಕಿ ಪುಡಿ ಎರಡನ್ನೂ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಒಂದು ಸ್ವಲ್ಪ ಒಣಕೊಬ್ಬರಿ ಇಷ್ಟನ್ನು ಹಾಕಿ ಒಂದು ಕುದಿ ಕುದಿಸ್ಕೊಂಡ್ರೆ ಸ್ವೀಟ್ pongal ರೆಡಿಯಾಗುತ್ತೆ. ನಮ್ಮ ಮನೆಯಲ್ಲಿ ಯಾವುದೇ ದೇವ್ರ ಪೂಜೆ ಮಾಡಬೇಕಂದ್ರೂ ಮೊದಲಿಗೆ ನಾವು ಮಡಿಯಿಂದ ಅಡುಗೆ ನೈವೇದ್ಯನ ರೆಡಿ ಮಾಡಿ ಇಟ್ಕೊಂಡು ನಂತರ ದೇವ್ರ ಪೂಜೆ ಮಾಡ್ಕೊಳ್ತೀವಿ. ಯಾವುದೇ ಹಬ್ಬದಲ್ಲಾದರೂ ಸರಿ ಇದೇ ರೀತಿ ಮಾಡ್ಕೊಳ್ಳೋದು. ಏಕೆಂದರೆ ಮೊದಲು ನಾನು ತುಳಸಿ ಪೂಜೆ, ಹೊಸ್ತಿಲ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಬಂದು ನಂತರ ದೇವರ ನೈವೇದ್ಯಕ್ಕೆ ರೆಡಿ ಮಾಡಿ ಇಟ್ಕೊಳ್ತೀನಿ. ಈಗ ಸ್ವೀಟ್ pongal ರೆಡಿಯಾಗಿದೆ. ಇದನ್ನು ರೆಡಿಯಾದ ನಂತರ ಈಗ ನಾನು ಪಾಯಸ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋಬೇಕು. ಏಕೆಂದರೆ ಹೆಸರು ಬೇಳೆನ ಬೇಯಕ್ಕಿಟ್ಟಿದ್ದೀನಿ, ಅದು ಚೆನ್ನಾಗಿ ಬೇಯ್ತಿರಲಿ. ಅಷ್ಟರಲ್ಲಿ ನಾನು ಹುಳಿ ಗೊಜ್ಜನ್ನು ರೆಡಿ ಮಾಡ್ಕೊಳ್ತೀನಿ. ಹೀಗೆ ಒಂದಾದ ನಂತರ ಒಂದು ನಾವು ಹಿಂದಿಂದನೇ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಅನ್ ಒಂದು ಹಾಫ್ ಆನ್ ಅವರ್ ಒನ್ ಅವರಲ್ಲಿ ನಾವು ದೇವರ ನೈವೇದ್ಯಕ್ಕೆ ಬೇಗ ರೆಡಿ ಮಾಡಿ ಇಟ್ಕೊಳ್ಬೋದು. ಇಲ್ಲಿ ಒಂದು ಬಾಣಲಿ ತಗೊಂಡು ಅದಕ್ಕೆ ಎಣ್ಣೆ ತಗೊಂಡು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗು, ಸ್ವಲ್ಪ ಹುಣಸೆಹಣ್ಣಿನ ರಸ ಸೇರಿಸಿ, ಸ್ವಲ್ಪ ನೀರನ್ನು ಸೇರಿಸಿ ಅದಕ್ಕೆ ಸ್ವಲ್ಪ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಏಕೆಂದರೆ ಹುಳಿ ಗೊಜ್ಜು ಅಂದಮೇಲೆ ಉಪ್ಪು, ಖಾರ, ಹುಳಿ ಎಲ್ಲ ಇದ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಮಸಾಲೆ ಪುಡಿನ ಸೇರಿಸಿ ಒಂದು ಕುದಿ ಕುದಿಸ್ಕೊಂಡ್ರೆ ಹುಣಸೆಹಣ್ಣಿನ ಗೊಜ್ಜು ರೆಡಿಯಾಗುತ್ತೆ. ಈ ಹುಣಸೆಹಣ್ಣಿನ ಗೊಜ್ಜು ಖಾರ pongal ಜೊತೆ ತಿಂತಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ರೆಡಿ ಮಾಡಿ ಇಟ್ಕೊಂಡು ಒಂದು ಕುದಿ ಕುದಿಸಿದ್ರೆ ಹುಣಸೆಹಣ್ಣಿನ ಗೊಜ್ಜು ರೆಡಿ. ಇನ್ನೊಂದು ಕಡೆ ನಾವು ಪಾಯಸಕ್ಕೆ ಬೇಯಕ್ಕಿಟ್ಟಿದ್ನಲ್ಲ ಬೇಳೆ, ನೋಡಿ ಆ ಹುಣಸೆಹಣ್ಣಿನ ಗೊಜ್ಜು ಮಾಡೋಷ್ಟರಲ್ಲಿ ಈ ಬೇಳೆ ಚೆನ್ನಾಗಿ ಬೆಂದಿದೆ. ಈಗ ಬೆಂದಾದ ನಂತರ ಇದಕ್ಕೆ ಬೆಲ್ಲ ಮತ್ತು ಒಣಶುಂಠಿ ಪುಡಿ ಮತ್ತು ಒಣಕೊಬ್ಬರಿ ಇಷ್ಟನ್ನು ಸೇರಿಸಿ ಸಣ್ಣ ಉರಿಯಲ್ಲಿ ನಾವು ಈ ಪಾಯಸನ ರೆಡಿ ಮಾಡ್ಕೋಬೇಕು. ಏಕೆಂದರೆ ಹೆಸರು ಬೇಳೆ ಬೇಗ ತಳೆ ಹಿಡಿಯುತ್ತೆ, ಅದರಿಂದ ತಳೆ ಹಿಡಿಸ್ಬಾರ್ದು ದೇವರ ನೈವೇದ್ಯಕ್ಕೆ ಮಾಡಬೇಕಾದಾಗ. ಈಗ ಒಣಕೊಬ್ಬರಿ ಎಲ್ಲನೂ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಏಕೆಂದರೆ ಬೆಲ್ಲ ಕರಗಬೇಕು, ಅದರಿಂದ ಅದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಬೇಯಿಸ್ಕೊಂಡ್ರೆ ಹೆಸರುಬೇಳೆ ಪಾಯಸ ರೆಡಿಯಾಗುತ್ತೆ. ಇಷ್ಟು ನೈವೇದ್ಯನ ನಾನು ರೆಡಿ ಮಾಡಿ ಇಟ್ಕೊಂಡು ಈಗ ದೇವ್ರ ಪೂಜೆ ಮಾಡಿ ಇಟ್ಕೊಂಡಿರ್ತೀನಿ. ದೇವ್ರ ಪೂಜೆ ಮಾಡಿ ಇಟ್ಕೊಳ್ಳೋಷ್ಟರಲ್ಲಿ ಈ ನೈವೇದ್ಯ ಎಲ್ಲನೂ ಒಂದು ತಟ್ಟೆಗೆ ರೆಡಿ ಮಾಡಿ ಇಟ್ಕೊಂಡು ದೇವ್ರ ಪೂಜೆ ಮಾಡಿ ದೇವರಿಗೆ ಸಂಕಲ್ಪ ದೀ ಧೂಪ ದೀಪ ಎಲ್ಲ ಹಾಕಿದ ನಂತರ ದೇವರಿಗೆ ಮಹಾನೈವೇದ್ಯ ತೋರಿಸ್ಬೇಕು. ನೈವೇದ್ಯ ತೋರಿಸೋದಕ್ಕಿಂತ ಮೊದಲು ಒಂದು ನೆಲನ ನೀಟಾಗಿ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಅದಕ್ಕೆ ರಂಗೋಲಿ ಹಾಕಬೇಕು. ಖಾಲಿ ನೆಲದಲ್ಲಿ ಯಾವುದೇ ಕಾರಣಕ್ಕೂ ನೈವೇದ್ಯನ ಇಡಬಾರ್ದು, ರಂಗೋಲಿ ಹಾಕಿನೇ ಇಡಬೇಕು. ರಂಗೋಲಿ ಹಾಕಿ ಇಟ್ಟು ಅದ್ರ ಮುಂದೆ ಇನ್ನೊಂದು ರಂಗೋಲಿ ಹಾಕಬೇಕು. ರಂಗೋಲಿ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಏರಿಸ್ಬೇಕು. ಇಲ್ಲಿ ದೇವರ ನೈವೇದ್ಯಕ್ಕೆ ನಾನು ಖಾರ pongal, ಸ್ವೀಟ್ pongal, ಪಾಯಸ ಮತ್ತು ಹುಳಿಗೊಜ್ಜು ಇಷ್ಟನ್ನು ನಾನು ದೇವರ ನೈವೇದ್ಯಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಇದರಲ್ಲಿ ನೀರಿಟ್ಕೊಂಡಿದ್ದೀನಿ, ಕುಡಿಯೋದಕ್ಕೆ ನೀರು, ಮತ್ತು ತಾಂಬೂಲ ಪುಷ್ಪದಕ್ಷಿಣೆ ಇಟ್ಕೊಂಡಿದ್ದೀನಿ. ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡು ನಾವು ಮ ಕುಲದೇವರಿಗೆ, ಇಷ್ಟ ದೇವರಿಗೆ, ಎಲ್ಲ ದೇವರಿಗೆ ಸೇರಿಸಿ ನಾವು ನೈವೇದ್ಯನ ತೋರಿಸ್ಬೇಕು. ನೈವೇದ್ಯಂ ಸಮರ್ಪಯಾಮಿ, ಮಧ್ಯೆ ಮಧ್ಯೆ ಪಾನೀಯ ಸಮರ್ಪಯಾಮಿ ಅಂತ ತೋರಿಸಿ ನಂತರ ತಾಂಬೂಲ ಪುಷ್ಪದಕ್ಷಿಣೆ ಸಮರ್ಪಯಾಮಿ ಅಂತ ಅಕ್ಷತೆ ಏರಿಸ್ಬೇಕು. ಅಕ್ಷತೆ ಏರಿಸಿದ ನಂತರ ಆರತಿ ಮಾಡಬೇಕು. ಶ್ರೀಲಕ್ಷ್ಮೀ ವರಲಕ್ಷ್ಮೀ ಕಲ್ಯಾಣ ಲಕ್ಷ್ಮೀ, ಶ್ರೀಲಕ್ಷ್ಮೀ ವರಲಕ್ಷ್ಮೀ ಕಲ್ಯಾಣ ಲಕ್ಷ್ಮೀ, ಶ್ರೀ ಹರಿಯ ಹೃದಯ ನಿವಾಸಿನಿ, ಬೆಳಗುವೆ ಆರತಿಯ ದೇವಿ, ಬೆಳಗುವೆ ಆರತಿಯ. ಆರತಿ ಸಮರ್ಪಣೆ ಮಾಡಿ ಮಂತ್ರಪುಷ್ಪಾಕ್ಷತೆ ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಪೂಜೆ ಸಮರ್ಪಣೆ ಮಾಡಬೇಕು. ನಂತರ ಸಂಜೆ ಟೈಮಲ್ಲಿ ನಾವು ಎಳ್ಳು ಬೀರೋದು. ಎಳ್ಳು ಬೀರಬೇಕು ಅಂದರೆ ನಾವು ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಆರತಿ ಮಾಡಿ ನಂತರ ಎಳ್ಳು ಬೀರಿಸ್ತೀವಿ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಅವರಿಗೆ ಅವರು ಋತುಮತಿ ಆಗೋವರೆಗೂ ಹೆಣ್ಮಕ್ಳಿಗೆ ನಾವು ಆರತಿ ಮಾಡ್ತೀವಿ. ಆರತಿ ಮಾಡಿದ ನಂತರನೇ ನಾವು ಮನೆ ಎಲ್ಲರ ಮನೆಗೂ ಹೋಗಿ ಎಳ್ಳನ್ನು ಬೀರ್ಬಿಟ್ಟು ಬರ್ತೀವಿ. ಇದು ನಮ್ಮ ಮನೆಯ ಸಂಕ್ರಾಂತಿ ಹಬ್ಬ ಆಗಿತ್ತು. ನಮ್ಮ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.